Hey guys, welcome back to new vlog. ಅಯ್ಯೋ, ನನ್ನ ಅಜ್ಜಿ ವಾಚ್ ಹಾಕೊಳ್ಳಿಲ್ವಲ್ಲ ಗುರು. ಟೈಮ್ ಒಂದು 6 ಗಂಟೆ ಆಗೈತೆ. 5:45, ಒಂದು 5:45 ಆಗೈತೆ. ನಮ್ಮ ರಾಘು ಏನೋ ಈಗ ಮೈಸೂರಿಗೇನೋ ಈಗ ಹೊಲ್ಟೋನೆ. ಇವನ್ ಬೆಳಗ್ಗೆ ಈಗ ಟ್ರೈನ್ ಕ್ಯಾಚ್ ಮಾಡಕ್ಕೆ ಈಗ ಹೋಗ್ತವನೆ. ಸೊ ಈಗ ನಾನು ಮತ್ತೆ ಲವ ಈಗ ಕಾಲೇಜಿಗೆ ಹೋಗ್ತಿದೀವಿ. ಏನಕ್ಕೆ ಅಂತ ಮುಂದಕ್ಕೆ ಕೇಳ್ತೀನಿ.
ಲವ ಟೈಮ್ ಆಯ್ತಲ್ಲ.
ನನ್ನ ಮಗ ಇವಾಗ ಎದ್ದು ಅನ್ಕಂಡ್ಲ.
ಹ್ಞೂ, ರಾಗು ಮಾಡಿದ್ದಾಗ ಎದ್ದಿದ್ದೆ.
ಮತ್ತೆ ಮತ್ತೆ ಮಲ್ಗಿದ್ದ?
ಮತ್ತೆ ಮಲ್ಕಂಡೆ.
ಅನ್ಕಂಡ್ ನಾನು ಹಂಗೆ ಮಾಡೋಣ ಅನ್ಕಂಡೆ ಕಣ್ಲಾ. ಆಮೇಲೆ ಎದ್ದೆ.
6 ಗಂಟೆ ಮೇಲೆ ಹೋಗ್ಬೇಕಾ?
ಬಿಡು ಬಿಡು, ಬಾರೋ, ಚಿಪ್ಸ್ ಗಿಪ್ಸ್ ತಕೊಡ್ತೀನಿ.
ಗಾಡಿ ಇಲ್ಲ ಹಾಕ್ಬೇಡ, ಅಲ್ಲ ಹಾಕ್ಬೇಕೇನು ಹೇಳು. ಇಲ್ಲೇನ್ ಬೋರ್ಡ್ ಹಾಕೋರು ಹೇಳಿಲ್ಲ.
ನೋ ಪಾರ್ಕಿಂಗ್. ಬಾ ಬಾ, ಈಗ ಪಾರ್ಕಿಂಗ್ ಇಂದ ತೆಗಿಯೋಣ. ಸರಿ, ಬಾಯ್. ಗೈಸ್, ನಮ್ಮ ರಾಘುನೇನೋ ರೈಲ್ವೆ ಸ್ಟೇಷನ್ ಹತ್ರಕ್ಕೇನೋ ಬಿಟ್ಬಿಟ್ಟು ಬಂದ್ವಿ. ಆದರೆ ನಮ್ಮ ಲವ ಈಗ ಏನು ಮಾಡ್ದ ಅಂದರೆ, ಈಗ ಅವ್ನ ಮನೆಗೆ ಬಂದ. ಏನೋ ಅವ್ನ ಮುಖ ಏನೋ ತೊಳೆದಿರ್ಲಿಲ್ಲ ಅಂತ. ಸೊ ಈಗ ಮುಖ ತೊಳೆಯಕ್ಕೆ ಏನಕ್ಕೋ ಹೋಗೋನೆ. ಇವತ್ತು ಹೋಗಿ ಏನಾದ್ರು ಎಕ್ಸಸೈಸ್ ಏನಾದರೂ ಮಾಡೋಣ ಅಂತ ಅನ್ಕೊಂಡ್ವಿ. ಕಾಲೇಜ್ ಒಳಗಡೆ ಅಂದರೆ ಫೀಲ್ಡ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಒಂದ್ 2-3 ರೌಂಡ್ ಓಡಿ ಏನಾದ್ರು ವರ್ಕೌಟ್ ಏನಾದರೂ ಮಾಡೋಣ ಅಂತ. ಬಟ್ ಈ ನನ್ನ ಮಗ ಎಷ್ಟು ಲೇಟ್ ಮಾಡ್ತವನೆ ಅಂದರೆ ಹೆವಿ ಲೇಟ್ ಮಾಡ್ತವನ್ ಗುರು. ಗೈಸ್, ನಮ್ಮ ಕಾಲೇಜು ಇದು ಫುಟ್ಬಾಲ್ ಗ್ರೌಂಡ್ ಇದು. ಇಲ್ಲಿ ಬಂದು ಈಗ ಜಾಗಿಂಗ್ ಮಾಡೋಣ ಅಂತ ಈಗ ಬಂದಿರೋದಷ್ಟೇ, ಇನ್ನೇನೇ ಇಲ್ಲ. ಈ ನನ್ನ ಮಗ ಬರೀ ಜಾಗಿಂಗ್ ಮಾಡಕ್ಕೆ ಮಖ ತೊಳ್ದು ಮಖಕ್ಕೆ ಪೌಡ್ರ್ ಹಾಕೊಂಡು.
ಪೌಡ್ರನ್ನ ಹಾಕಿಲ್ಲಪ್ಪ ನಾನು.
ಮತ್ತೆ ಬೆಳ್ಳಗಾಗಿದ್ಯಾ?
ನೀರು ಪ್ರಭಾವ ಅದು.
ಚಡ್ಡಿ ಎಲ್ಲ ಹಾಕೊಂಡು ಏನೇನೋ ಸ್ಕಿನ್ ಪನ್ನರು ತಡೆ ಸ್ಕಿನ್ ತಗೊಳ್ಳೋದು ಬೇಡ, ಹಂಗೆ ಹಿಂಗೆ ಏನೇನೋ ಅಂದ ಅಪ್ಪ. ಅಲ್ಲ, ಶೂಸು ಹಾಕಂಡೇ ಬರ್ಬೋದಿತ್ತಲ್ಲ, ಇದ್ಯಾಕೆ ಸಪ್ರೇಟ್ ಕವರು?
ಹಿಂಗೆ ಅಭ್ಯಾಸ.
ಏನೇನೋ ಶೋಕಿ ಮಾಡ್ತೀಯ. ಬಾ, ಶುರು ಮಾಡೋಣ ಅಥವಾ ನಿನ್ನ ಫ್ರೆಂಡ್ ಬರ್ಬೇಕಾ ಮನೋಜು?
ವಾಕ್ ಮಾಡ್ತೀನ ನಾ ಅವ್ನು ಬರೋ ತನಕ.
ಹ್ಞೂ, ಬಾ.
ಬಾ, ವಾಕ್ ಮಾಡ. ಕಾಲ್ ಮುಂದೆ ಹಾಕಿ ಹಿಂಗೆ ಎಳಿ ಅಂದ.
ಮಾಡ್ರಿ ಮಾಡ್ರಿ ನೀವು. ಗೈಸ್, ಆ್ಯಕ್ಚುಲಿ ವರ್ಕೌಟ್ ಮಾಡಿ ಜೊತೆಗೆ ಈ ಥರ ಜಾಗಿಂಗ್ ಎಲ್ಲ ಮಾಡಿ ಮತ್ತು ರನ್ನಿಂಗ್ ಮಾಡಿ ಎಷ್ಟೋ ದಿನ ಆಗೈತೆ ಹೇಳ್ಬೇಕಂದ್ರೆ. ಅದಕ್ಕೆ ಇವಾಗ ಸಡನ್ನಾಗಿ ಇವಾಗ ಮಾಡಿ ವಾಂತಿ ಎಲ್ಲ ಬರಂಗೆ ಆಗ್ತೈತೆ ಯಾಕೋ. ಅದು ಬೇರೆ ಖಾಲಿ ಹೊಟ್ಟೆ ಬೇರೆ, ಸಖತ್ ಸುಸ್ತು, ಜೊತೆಗೆ ವಾಂತಿ ಬೇರೆ ಬರಂಗೆ ಆಗ್ತೈತೆ. ನಮ್ಮ ಲವ ಮತ್ತು ಲವನ್ ಫ್ರೆಂಡು ಇವಾಗ ಅವರು ಜಾಗಿಂಗ್ ಮಾಡೋಣ ಅಂತ ಈಗ ಹೋಯ್ತವ್ರೆ. ಇಲ್ಲಿ ಎಲ್ಲಿ ಗೊತ್ತಾ, ಇಲ್ಲಿ ಫುಲ್ಲು ಇದು ಔಟ್ಸೈಡ್ ಗ್ರೌಂಡಿಗೆ ಹೋಗಿ ಜಾಗಿಂಗ್ ಹೆಂಗೆ ಏನೋ ಮಾಡ್ತಾರಂತಪ್ಪ.
ಯಾಕೋ?
ನಾನು ನೋಡ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಿದ್ಯಾ.
ಇಲ್ಲ ಕಣಪ್ಪ.
ನಿಜ ಕಣ್ಲ, ಕ್ಯೂಟ್ ಕ್ಯೂಟ್.
ನಿನ್ನಷ್ಟು ಕ್ಯೂಟಾಗಿ ಕಾಣಲ್ಲ ಕಣಪ್ಪ.
ಇಲ್ಲ, ನಿಜ ಕಣ್ಲ.
ಹಾಂ, ಆಯಿತು. ಹ್ಞೂ.
ಗೈಸ್, ನಮ್ಮ ಲವ ಅವ್ನು ಚಿಕ್ಕ ವಯಸ್ಸಿಂದನೇ ಅವನು ಓಡೋದೆಲ್ಲ ಶುರು ಮಾಡ್ಕೊಂಡಿದ್ದ. ಅಂದರೆ ಈಗ ಬೆಳಗ್ಗೆ ಹೊತ್ತು ಜಾಗಿಂಗು, ಏನಾದ್ರು ಗೇಮ್ಸ್ ಹಿಂಗೆ ಆಟ ಆಡ್ಕೊಂಡು ಬೆಳೆದವನು ನಮ್ಮ ಲವ.
ಹ್ಞೂ.
ಅದಕ್ಕೆ ಅವನಿಗೆ ಫುಲ್ ಅಭ್ಯಾಸ. ಇವತ್ತು ಎಷ್ಟು ಅಂದರೆ ಸುಮಾರು ಟೈಮ್ ಓಡ್ದ ಹೇಳ್ಬೇಕು ಅಂದರೆ. ಬಟ್ ಏನಂದರೆ ಒಂದು ಬೇಜಾರಂದರೆ ಸ್ವಲ್ಪ ಕುಡಿತಾನೆ ನಮ್ಮ ಲವ.
ಹ್ಞೂ ಕಣಪ್ಪ.
ಈ ಬಿಯರು, ಎಣ್ಣೆ ಇವೆಲ್ಲ ಸ್ವಲ್ಪ ಜಾಸ್ತಿ ಕುಡಿತಾನೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಲೇಜಿ ಇವನು.
ಹ್ಞೂ.
ಇಲ್ಲಿ ಹೊಟ್ಟೆ ನೋಡಿ, ಹೊಟ್ಟೆಗೆ ಬಂದೆ ಬಿಯರ್ ಕುಡಿದು ಕುಡಿದು.
ಹ್ಞೂ ಕಣಪ್ಪ. ಹ್ಞೂ, ಹೆಂಗೆ ಹೇಳ್ತೀಯೋ, ಮಾನ ಮರ್ಯಾದೆ ತೆಗೆದು ಬಿಡ್ತೀಯ ಏನೂ ಇಲ್ಲ ಅಂದ್ರು. ಹಾಂ.
ಯಾಗರು ಸುಮ್ಮನೆ ಅಂದೆ ಗುರು. ನೋಡಿ, ಇದೇ ನಮ್ಮ ಕಾಲೇಜ್. ಈಗ ಟೈಮು ಎಷ್ಟಾಗೈತ್ಲ? 7:30 ಆಗೈತಾ?
ಹ್ಞೂ, ಆಗೈತೆ, ಒಂದು 7:30 ಆಗಿರುತ್ತೆ.
7:30 ಆಗೈತೆ. ನಮಗೇನೋ ಕಾಲೇಜ್ ಶುರು ಆಗೋದು 23ನೇ ತಾರೀಕು ಅಂತ ಹೇಳ್ತವ್ರೆ. ಏನು ಅಲಾರಾಮ್ ಮಾಡ್ಕತೈತೆ? ಓ, 7:40 ಟೈಮ್. ಅಂಕಲ್, ಎಷ್ಟೊತ್ತಿಗೆ ಬರ್ತೀರಾ?
7 ಗಂಟೆ.
7 ಗಂಟೆಗೆ ಬರ್ತೀರಾ? ತಿಂಡಿ?
ತಿಂಡಿ ಬರುತ್ತೆ ಆಮೇಲೆ 9 ಗಂಟೆ.
ಹಾಂ ಗೈಸ್, ಬನ್ನಿ ಮನೆಗೆ ಹೋಗೋಣ. ಮನೆಗೆ ಹೋಗಿ ಹೋಗೋಗಿ ಮಲ್ಕೊಬಿಟ್ರೆ.
ಹ್ಞೂ, ಯಾವನ ಇವನ್ಲೇ.
ಮಲ್ಕೋಬೇಕು ಗುರು, ಎಷ್ಟು ನಿದ್ದೆ ಮಾಡ್ತೀಯ ಅಷ್ಟು ಹೆಲ್ತಿಗೆ ಒಳ್ಳೇದು.
ಹ್ಞೂ, ಜೀವನದಲ್ಲಿ ಬರೀ ನಿದ್ದೆ ಮಾಡು. ನಮ್ಮಲ್ಲೂ ಮಧ್ಯಾಹ್ನ ಒಂದೊಂದು ಸಲ ಮಲ್ಕೋತೀನಿ, ನಮ್ಮಮ್ಮ ಬೈತಾಳೆ.
ಹ್ಞೂ, ಇದಿಲ್ಲೇ ಒಣೆ ಹಾಕ್ಲಾ?
ಹ್ಞೂ, ಯಾಕೆ?
ಬೇಡ ಬೇಡ, ಇಟ್ಕೊಂಡಿರು. ಅಲ್ಲೋ, ಸಂಜೆ ಹೋಗಿ ಬೇಯಿಸ್ಕೊಂಡು ಅನ್ಕಂಡ್ಲಾ?
ನಾನು ತಿನ್ನಲ್ಲ.
ಅಲ್ಲ, ಬೇಯಿಸ್ಕೊಂಡು ತಿಂದನ್ ಬಿಡು, ಬೇಯಿಸ್ಕೊಂಡು ತಿಂದ್ರೆ ಏನಾಗಲ್ಲ ಕಣ.
ನಾನು ಹೊರಗಡೆ ಏನು ತಿನ್ನಂಗಿಲ್ಲ.
ಯಾಕೆ?
ನೆನ್ನೆನೇ ಸ್ಟಾರ್ಟ್ ಆಗೈತೆ, ಹೊರಗಡೆ ಎಲ್ಲ ಏನು
ಲೋ, ಜೋಳ ತಿನ್ಬೋದು ಕಣ್ಲಾ.
ಏನು ತಿನ್ನಂಗಿಲ್ಲ. ಅಯ್ಯ, ಹೊರಗಡೆ
ಗುರು. ಅಲ್ಲ ಗುರು, ಇವ್ರೇನೋ ಗಣಪತಿ ಇಡ್ತಾರಂತೆ, ಅದಕ್ಕೆ
ಗಣಪತಿ ಹೇಳೋದಕ್ಕೆಲ್ಲ ಏನೋ ಬೇರೆ.
ನೀನ್ ಬೇರೆದೇನಾರು ಅನ್ಕೊಂಡಿದ್ಯಾ?
ಹಾಂ, ಅಯ್ಯ, ಏನು ಅನ್ಕೊಂಡಿರೋದಲ್ಲ, ಏನೋ ಐತೆ ಮನೇಲಿ ಅದಕ್ಕೆ.
ಏನೋ ಈಗ ಮಾಡ್ತಾ ನಮ್ ಲವ. ಸರಿ, ಹಂಗಾರೆ ಸಂಜೆ ಸಿಗು.
ಹ್ಞೂ, ಬರ್ತೀನಿ.
ಹಾಂ, ನೀನು ಸಿಗೋ ಡೌಟ್ ಹಂಗಾರೆ ಇವತ್ತು.
ಯಾಕೆ, 4 ಗಂಟೆಗೆ ಹೋಗೋಣ, 4, 4:30ಗೆ ಕಾಲೇಜಿಗೆ.
ಎಲ್ಲಿಗೆ ಹೇಳು? ಮತ್ತೆ ವರ್ಕೌಟ್ ಮಾಡಕ್ಕ?
ಹ್ಞೂ, ಲೋ ಬಾರಪ್ಪ.
ಬೆಳಗ್ಗೆ ಮಾಡಮ್ ಬಿಡ್ಲ, ಸಾಕು. ನೋಡೋಣ ತಗ.
ಹ್ಞೂ, ನೋಡಂತ ಅಲ್ಲ, ಬತ್ತೀಯ ಅಷ್ಟೇ.
ಸರಿ, ಬಾಯ್. ಗೈಸ್, ನಮ್ಮ ಅಪ್ಪ ಅಲ್ಲಿ ಚಾಲಿನ ಇಟ್ಕೊಂಡವ್ರೆ ನೋಡ್ರಿ ಅಲ್ಲಿ. ಸುಮಾರು ದಿನ ಆಗಿ ಓಡಿ ಬರೀ ಒಂದೆರಡು ರೌಂಡ್ ಓಡ್ದೆ ತಗ ವಾಂತಿ ಬರಂಗಾಯ್ತು.
ಓ,
ಅಯ್ಯೋ, ಯಾಕೆ ಕೇಳ್ತೀಯ, ಹೊಟ್ಟೆ ಬೇರೆ ಖಾಲಿ, ಹೊಟ್ಟೆ ಬೇರೆ. ಈ ಕಡೆ ಏನೂ ಕುಡ್ದಿಲ್ಲ, ಏನೂ ತಿಂದಿಲ್ಲ.
ಕೊಡ್ತೀನಿ ಹಾರ್ಲಿಕ್ಸ್.
ಬೇಗ ಕೊಡು. ಹಾರ್ಲಿಕ್ಸಾ? ಡ್ರೈ ಫ್ರೂಟ್ ಬೇಡ, ಹಾರ್ಲಿಕ್ಸ್ ಬೇಡ.
ಅದನ್ನು ಕೊಡ್ತೀನಿ.
ಇವತ್ತಿಂದ ಸಕ್ಕರೆ ತಿನ್ನೋದು ಬೇಡ ಅಂದ್ಕೊಂಡಿದ್ದೀನಿ.
ಬೇಡ, ಸಕ್ಕರೆ ತಿನ್ಬೇಡ.
ಬರೀ ಹಾಲು.
ಸಕ್ಕರೆ ಹಾರ್ಲಿಕ್ಸ್ ಕೊಡ್ತೀನಿ.
ಬೇಡ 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 ಬೇಡ, ಹಾರ್ಲಿಕ್ಸಲ್ಲೂ ಸಕ್ಕರೆ ಇರುತ್ತೆ.
ಹಾರ್ಲಿಕ್ಸಲ್ಲಿ ಸಕ್ಕರೆ ಇರಲ್ಲ, ಬೆಲ್ಲ ಇರುತ್ತೆ.
ಡ್ರೈ ಫ್ರೂಟ್ಸ್ ನೆನ್ಸಿಲ್ವೇನಮ್ಮ? ಡ್ರೈ ಫ್ರೂಟ್ಸ್ ನೆನ್ಸಿಲ್ವಾ? ಬಿಡತ್ಲೆ ಹಂಗಾರೆ, ಏನೂ ಬೇಡ.
ಮಾಡ್ಕೊಡ್ತೀನಿ, ನಾನು ನೆನ್ಸಿಲ್ಲ ಅಂದ್ರು ಮಾಡಕ್ಕೆ.
ಹ್ಞೂ, ಹಂಗಾರೆ ಮಾಡ್ಕೊಡು ಹಂಗಾರೆ. ಗೈಸ್, ನಮ್ಮಮ್ಮ ಡ್ರೈ ಫ್ರೂಟ್ಸ್ ಏನೋ ನೆನ್ಸಿಲ್ಲ, ಮೋಸ್ಟ್ಲಿ ಇವಾಗೇನೋ ಮಾಡ್ಕೊಡ್ತೀನಿ ಅಂತ ಹೇಳ್ತವ್ರೆ.
ಅಷ್ಟು ಟೇಸ್ಟ್ ಇಲ್ಲ ಗೈಸ್. ನಮ್ಮಮ್ಮ ಡ್ರೈ ಫ್ರೂಟ್ಸ್ನ ಆ್ಯಕ್ಚುಲಿ ನೆನ್ಸ್ದಲ್ಲೇ ಈಗ ಹೆಂಗೋ ಮಾಡಿಕೊಟ್ಟವ್ರೆ, ಅಷ್ಟೊಂದು ಟೇಸ್ಟ್ ಇಲ್ಲ ಗುರು, ನೆನ್ಸಿದ್ರೇ ಟೇಸ್ಟು. ಇವತ್ತು ಹೋಗಿ ವರ್ಕೌಟ್ ಮಾಡಿದ್ದು ಒಂಥರ ವೇಸ್ಟ್ ಆದಂಗೆ ಆಯ್ತು ಏನೋ ಗೊತ್ತಿಲ್ಲ. ಏನಕ್ಕೆ ಅಂದರೆ ಬಂದಾದ್ಮೇಲೆ ಮಲ್ಕೊಬಿಟ್ಟೆ ಗುರು, ಏನಿದ್ದೆ ಅಂತೀರಾ, ಮಲ್ಕೊಬಿಟ್ಟೆ. ಆಮೇಲೆ
ಮನ್ಕೊಬಿಟ್ಟೆ. ಯಾವಾಗಲೂ ಮನಗು, ಬೆಳಿಗ್ಗೆ ಬೇಗ ಎದ್ದೆ ಅಂತ ಮನಗ್ಬಿಟ್ರೆ ಹೇಳೋದೇನಕ್ಕೆ 8 ಗಂಟೆಗೆ ಹೇಳು.
ಈಗ ಹಂಗೆ ಮಾಡ್ತೀನಿ ಗೈಸ್. ನಿನ್ನೆನೋ ನಮ್ಮಪ್ಪ ಶೆಡ್ ಕ್ಲೀನ್ ಮಾಡಿದ್ರು, ಆದರೆ ಇವಾಗ ನಮ್ಮಮ್ಮ ಫುಲ್ ವರಾಂಡ ಕ್ಲೀನ್ ಮಾಡ್ತವ್ರೆ
ವರಾಂಡ ಅಂದ್ರೆ ಚಾರ್ಜ್ ಐತೆ ರಾಶಿ.
ನೋಡಿ. ಜರ್ಮನ್ ಶೆಫರ್ಡ್ ಇದ್ರೆ ಇದೊಂದು ಗೋಳು ಗುರು, ಹೆವಿ ಕೂದಲು ಮಾತ್ರ, ಹೆವಿ ಅಂದರೆ ಹೆವಿ. ಗೈಸ್ ನಮ್ಮ ಅತ್ತೆ ಬಂದ್ರು, ಅವರಿಗೆ ಎದುರು ಸನ. ಓಶಿಯಾ ಓಶಿಯಾ. ಗೈಸ್, ನಮ್ಮ ಅತ್ತೆ ನೋಡಿ ಏನಂತ ಹೇಳ್ತವ್ರೆ ಅಂತ, ಮಧ್ಯಾಹ್ನ ಇವಾಗ ನೀನು ನನ್ನ ಜೊತೆನೇ ಬರಬೇಕು ಅಂತವ್ರೆ ಬಸ್ಸಲ್ಲಿ.
ನಾನು ಒಬ್ಳೆ ಹೋಗ್ಬೇಕು ಅದಕ್ಕೆ.
ಸಂಜೆನೆ ಹೋಗಿ ಏಮಮ್ಮನ ಜೊತೆ.
ಸಂಜೆ ಅಷ್ಟೊತ್ತನಕ ಇರಲ್ಲ, ನಮ್ಮ ಅಜ್ಜಿ ಹೋಗುತ್ತೆ ಊರಿಗೆ.
ಗೈಸ್, ನಮ್ಮ ಮಾಮ ಬಾಗ್ನ ಕೊಡೋಕ್ಕೆ ಈಗ ಮನೆ ಹತ್ರಕ್ಕೆ ಈಗ ಬಂದವ್ರೆ, ಜೊತೆಗೆ ನಮ್ಮ ಅತ್ತೆನೂ ಬಂದವ್ರೆ. ಅಲ್ಲ, ನೀವು ಕೊಡಂಗಿಲ್ಲ ತಾನೆ? ನಾನು ಪೆದ್ದಾನೆ.
ಪೆದ್ದ ಮಾಮ, ಅದು ಪೆದ್ದ.
ಇಬ್ರು ಕೊಡ್ಬೇಕಾಗಿತ್ತು.
ಹ್ಞೂ, ಕೊಡಿ ಕೊಡಿ, ಮತ್ತೆ ಹಂಗೆ ವಾಪಸ್ ಕೊಡು.
ಇದು ನೋಡಿ.
ಅವಣಿ ಬನ್ನಿ ಬಾ. ಬಾ. ಬನ್ನಿ ಬನ್ನಿ ಬನ್ನಿ.
ಗೈಸ್, ಇವತ್ತು ಡೇಟ್ ಎಷ್ಟು ಗೊತ್ತಾ? ಸೆಪ್ಟೆಂಬರ್ 4ನೇ ತಾರೀಕು. ಕರೆಕ್ಟಾಗಿ ಹೋದ ವರ್ಷ ಅಲ್ಲ, ಅದ್ರೂ ಹೋದ ವರ್ಷ ಕರೆಕ್ಟಾಗಿ ಇವತ್ತು ಅವತ್ತಿನ ವ್ಲಾಗ್ ಇದು. ಏನಂದರೆ ನಮ್ಮ ಅತ್ತೆ ಮದುವೆದು ಚಪ್ರದ ದಿನ ಅವತ್ತು. ಸೊ ಅದಕ್ಕೆ ಇವಾಗ ಹಾಕಿದ್ದೀನಿ ಕರೆಕ್ಟಾಗಿ 3 ವರ್ಷನಾತೆ, 3 ವರ್ಷ ಅಲ್ಲ, 3 ವರ್ಷ ಆಗೈತೆ.
3 ವರ್ಷ ಅಲ್ಲ, 2 ವರ್ಷ.
2 ವರ್ಷ ಆಯ್ತಾ? ಹ್ಞೂ, ಕರೆಕ್ಟ್ ಕರೆಕ್ಟ್. ಅವಾಗ ನಾನು ಹೆಂಗಿದ್ದೆ, ಗಡ್ಡ ಮೀಸೆ ಬಿಡ್ತಿರ್ಲಿಲ್ಲ. ಲಾಸ್ಟ್.
ಅವಾಗ ಏನ್ ಚೆನ್ನಾಗಿತ್ತಲ್ವಾ ನಿಂದು?
ಹ್ಞೂ, ಫುಲ್ ಕರ್ಲಿ ಇತ್ತು.
ಫುಲ್ಲು ಒಂಥರ ಕರ್ಲಿ.
ಇದೆಲ್ಲ ವ್ಲಾಗು ನನ್ನ ಚಾನಲಲ್ಲಿ ಪ್ಲೇ ಲಿಸ್ಟ್ ಮಾಡಿಟ್ಟಿದ್ದೀನಿ, ಬೇಕಾದ್ರೆ ಒಂದ್ಸಲ ಹೋಗಿ ಚೆಕ್ ಮಾಡಿ, ಸಖತ್ತಾಗಿದೆ. ಮೊನ್ನೆ ಮಳಲಿಲಿ ಇದ್ದಾಗ ಒಬ್ರು ಕಮೆಂಟ್ ಹಾಕಿದ್ರು, ಬ್ರೋ ನಿಮಗೆ ಅಪ್ಪು ಏನಾಗಬೇಕು ಅಂತ. ಆ್ಯಕ್ಚುಲಿ ನನಗೆ ಅಪ್ಪು ಚಿಕ್ಕಪ್ಪ ಆಗಬೇಕು.
ಹಾಂ,
ಹ್ಞೂ ಹ್ಞೂ, ಚಿಕ್ಕಪ್ಪನೇ.
ಹೌದಾ? ನಾನು ಹಾಗೆ ನೀನು ನನಗೇನಾಗಬೇಕು?
ಏನ ಮಗ, ಚಿಕ್ಕ ಮಗ.
ಓ ಮಗ.
ಅದು ಇನ್ನೊಬ್ರು ಯಾರೋ ಚಿಕ್ಕ ಹುಡುಗಿ ಯಾರು ಅಂತ ಕೇಳಿದ್ರು.
ಚಿಕ್ಕ ಹುಡುಗಿ ಅದು ಚಿಕ್ಕತ್ತೆ ಬದಲು ಚಿಕ್ಕ ಹುಡುಗಿ ಅಂತ ಹಾಕೋರಷ್ಟೇ.
ಅಲ್ಲ, ಯಾರೋ ಅಪ್ಪು ಮತ್ತೆ ಆ ಚಿಕ್ಕ ಹುಡ್ಗಿ ಏನಾಗ್ಬೇಕು ನಿಮಗೆ ಅಂತ.
ಡಿಗ್ರಿ ಮುಗ್ದು ಚಿಕ್ಕ ಹುಡುಗಿ ಏನಾಗಬೇಕು ಅಂತ.
ಗೈಸ್, ಈಗ ನಮ್ಮ ಅಪ್ಪನು ಈಗ ಬಾಳೆಹೊನ್ನೂರಿಂದ ಈಗ ಬಂದವನೆ, ಅದು ಬಾಗ್ನ ಕೊಡಕ್ ಬಂದಿರೋದು ಆಯ್ತಾ. ಈಗ ಬಾಗ್ನ ಕೊಟ್ಟಾಯ್ತಾ?
ಕೊಟ್ಟಾಯ್ತು.
ಅತ್ತೆ ಅತ್ತೆ ಇಲ್ಲಿ ಇಲ್ಲಿ ನೀವು ಮತ್ತೆ ಹೇಮಮ್ಮಂಗಾರ ಹೋಗಿ, ಇವನ ಅಪ್ಪನ ನಾನು ಇಲ್ಲೇ ಉಳಿಸ್ಕತ್ತೀನಿ.
ಮುದ್ದ ಬಾರವ್ವ, ಬಾರವ್ವ.
ಸ್ಟಾರ್ಟ್ ಆಯ್ತು.
ಕರ್ಗಿದ್ಯಾ ಅನ್ಕೊಳುತ್ತೆ, ಕರ್ಗಿದ್ಯಾ, ಬಾರವ್ವ ಮುದ್ದ.
ಬಾ ಬಾರ ಮಗ್ನೆ, ಬಾ ಮಗ್ನೆ, ಬಾ.
ನಾಳೆ ಹೋಗ್ತೀಯವ ಬೆಂಗಳೂರಿಗೆ?
ಹಾಂ, ನಾಳೆ ಹೋಗ್ತೀನಿ ಆಯ್ತು.
ಎಷ್ಟು ಗಂಟೆ?
ನಾಳೆ ಬೆಳಗ್ಗೆನೆ ಹೋಗ್ತೀನಿ.
ಬೇಡ ಎಮ್ಮಮ್ಮ, ಇವನು 6 ಗಂಟೆಗೆ ಎಬ್ರಿಸ್ಬಿಟ್ಟು ಹಚ್ ಕಳಿಸಿ. ಸರಿ ಮಾಮ, ಸರಿ ಅಪ್ಪ, ಬಾಯ್.
ಸರಿ ರಕ್ಷಿತಾ, ಬರ್ತೀರಾ?
ಸರಿ ಆಯ್ತಾ.
ನೋಡುತ್ತೆ ಕಳ್ಳಿ.
ಗೈಸ್, ಆ್ಯಕ್ಚುಲಿ ಇವಾಗ ಚಾರ್ಲಿನ ಈಗ ಕಟ್ಟಾಕಿದೀವಿ ಬೆಲ್ಟಲ್ಲಿ. ಏನಕ್ಕೆ ಅಂದರೆ ಚಾರ್ಲಿಗೆ ಸ್ವಲ್ಪ ಇನ್ಫೆಕ್ಷನ್ ಆಗೈತೆ, ಸ್ಕಿನ್ ಇನ್ಫೆಕ್ಷನ್ ಆಗೈತೆ ಅಲ್ಲಿ ಕಾಲ ಹತ್ರ, ಅಲ್ಲಿ ಮತ್ತೆ ಇಲ್ಲಿ ಆ ಕಡೆ ಸೈಡ್ ತೊಡೆ ಹತ್ರ ಆಯ್ತಾ. ಅದು ಏನಕ್ಕೆ ಸ್ಕಿನ್ ಇನ್ಫೆಕ್ಷನ್ ಆಗಿರೋದಂದ್ರೆ, ಅದೇ ಒಂದು ಈಗ ಒಂದು 2.5 ತಿಂಗಳು ಮುಂಚೆ ಸೇಮ್ ಹಿಂಗೆ ಸ್ಕಿನ್ ಇನ್ಫೆಕ್ಷನ್ ಆಗಿತ್ತು. ಹೋಗಿ ಒಂದ್ಸಲ ಆಸ್ಪತ್ರೆಗೆ ಹೋಗಿ ತೋರಿಸಿದ್ವಿ. ಒಂದು ಡಾಕ್ಟ್ರು ಒಂದು ಟಾನಿಕ್ ಮತ್ತು ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ರು. ಟ್ಯಾಬ್ಲೆಟ್ ಎಲ್ಲ ಖಾಲಿನೂ ಆಯಿತು, ಸಿರಪು ಖಾಲಿ ಆಯಿತು. ಬಟ್ ಆ್ಯಕ್ಚುಲಿ ಅದು ಸ್ವಲ್ಪ ಕಡಿಮೆ ಆಗಿತ್ತು, ಅದು ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗಿತ್ತು. ಬಟ್ ಅದೇನೋ ಮತ್ತೆ ಇದ್ದಕ್ಕಿದ್ದಂಗೆ ಈಗ ಮತ್ತೆ ಶುರು ಆಗೈತೆ. ಅದು ಏನಕ್ಕೆ ಶುರು ಆಗೋದಂದ್ರೆ, ಈ ಎಲ್ಲಾದ್ರೂ ನೀರಿರೋ ಜಾಗದಲ್ಲಿ ಅವ್ನು ಹೋಗಿ ಕುತ್ಕೊಂಡ್ರೆ ಮಲ್ಕೊಂಡ್ರೆ ಹಂಗೆ ಇನ್ಫೆಕ್ಷನ್ ಆಗುತ್ತಂತೆ. ಅದಕ್ಕೆ ಇವಾಗ ಕಟ್ಟಾಕಿದೀವಿ. ಆ ಜಾಗ ಎಲ್ಲೂ ನೀರು ಬೀಳಲ್ಲ. ಗೈಸ್, ನಮ್ಮಮ್ಮ ಟಿವಿ ಹಾಕೋರೆ, ಟಿವಿ ಹಾಕ್ಬಿಟ್ಟು ಫೋನ್ ಹೆಂಗೆ ಇಟ್ಕೊಂಡವ್ರು ನೋಡಿ ಇಲ್ಲಿ. ನಾನು ಆರಾಮಾಗಿ ರೂಮಲ್ಲಿ ಕುತ್ಕೊಂಡು ಫೋನ್ ನೋಡ್ತಿದ್ದೆ. ನಮ್ಮಮ್ಮನೇ ಬಾಯಲ್ಲಿ ರೂಮಲ್ಲಿ ಏನು ಕೂತ್ಕೊಳ್ತೀಯ, ಬಾಯಲ್ಲಿ ಟಿವಿ ಹಾಕ್ತೀನಿ ಟಿವಿ ನೋಡು ಅಂತ ಕೂರ್ಸೋರೆ. ಟಿವಿ ಎಲ್ಲನೂ ಹಾಕ್ಬಿಟ್ಟು ಇವಾಗ ಇವ್ರು ಹೆಂಗೆ ಫೋನ್ ಇಟ್ಕೊಂಡ್ರೆ? ಆ್ಯಕ್ಚುಲಿ ಇವಾಗ ವೀಡಿಯೋದಲ್ಲಿ ಅಂದರೆ ಈಗ ಟಿವಿಲಿ ಏನು ಹಾಕೋರೆ ಅಂದರೆ ಇದಾಕಿರೋದು. ಈಗ ನಿಮಗೆ ಗೊತ್ತು, ಈಗ ನಮ್ಮ ಕಿತ್ತಡಿ ಕಿರಣ್ ಬೆಂಗಳೂರು ಟು ಲಂಡನ್ ಟ್ರಿಪ್ ಹೊಡಿತವ್ರೆ. ಬಟ್ ರೆಗ್ಯುಲರ್ ಆಗಿ ಅವ್ರದ್ದು ವ್ಲಾಗ್ಸ್ ಏನೂ ಬರ್ತಿಲ್ಲ ಕಿತ್ತಡಿ ಕಿರಣ್ದು. ಸುಮ್ ಕುತ್ಕೊಂಡು ಮಾತಾಡ್ತಿಲ್ವಾ?
ನಾನೇನಂದೆ?
ಯಾಕೆ ಹಂಗೆಲ್ಲ ಇದು ಮಾಡಬೇಕು?
ನಿನಗೆ ಬಾಯ್ ಬಿಚ್ಚಿ ಹೇಳದ್ನ?
ಅದೇ ಯಾಕೆ ಹಂಗೆಲ್ಲ ಮಾಡ್ಬೇಕು ನೀನು?
ನೀನು ಯಾಕೆ ತಲೆ ಕೆಡಿಸ್ಕೊತೀಯ? ನಾನು ವೀಡಿಯೋ ಮಾಡೋದನ್ನ ಏನು ಡಿಸ್ಟರ್ಬ್ ಆಗುತ್ತೆ?
ಅದು ಡಿಸ್ಟರ್ಬ್ ಆಗಿತ್ತು ಕಣಮ್ಮ. ಏ
ನಾನು ಟಿವಿ ನೋಡ್ತಾ ಇದ್ದೀನಿ, ನೀನು ಡಿಸ್ಟರ್ಬ್ ಮಾಡ್ತಾ ಇದೀಯ.
ಆಯ್ತಾ, ಈಗ ಅವರೆಲ್ಲ ಈಗ ಅದರಲ್ಲೂ ಮೇಯ್ನ್ ಬ್ಲಾಗರ್ ಇರೋದೇ ನಮ್ಮ ಕಿತ್ತಡಿ ಕಿರಣ್. ರೆಗ್ಯುಲರ್ ಆಗಿ ವಿಡಿಯೋನ ಬಿಡ್ತಿಲ್ಲ ಗುರು. ರೆಗ್ಯುಲರ್ ಆಗಿ ಬಿಟ್ರೆ ನಮಗೂ ನೋಡಕ್ಕೂ ಖುಷಿ. ಹಿಂಗೆ ರೆಗ್ಯುಲರ್ ಆಗಿ ಬಿಡಲ್ವಾ ಒಂಥರ ಬೇಜಾರು ಗುರು.
ಹೊಸ್ಕೊತೀರ ಅಂತ
ಒತ್ತಮ್ಮ ಕಡೆ ನಮ್ಮ ಕನ್ನಡದಲ್ಲಿ ಅದು ಯಾಕಪ್ಪ ಡೈಲಿ ಅಪ್ಲೋಡ್ ಮಾಡ್ತಾನೆ ಇಲ್ಲ.
ಬಾ, ನಾನು ನೀನೇ ಹೋಗತ್ಲಾಗ ಅಪ್ಲೋಡ್ ಮಾಡೋಣ.
ಗೈಸ್, ನಾನೇನಾದರೂ ಅಲ್ಲಿ ಇದ್ದಿದ್ದಿದ್ರೆ ಪಕ್ಕ ಎಷ್ಟೇ ಕಷ್ಟ ಆಗಲಿ ಪಕ್ಕ ಡೈಲಿ
ನಾನು ಗೈಸ್, ನಾನು ಇದ್ದಿದ್ರೆ ನನ್ನ ಮಗಂಗೆ ಹೇಳಿ ಬೇಗ ಬೇಗ ವಿಡಿಯೋ ಅಪ್ಲೋಡ್ ಮಾಡು ಅಂತ ಹೇಳ್ತೀನಿ.
ನೀನು ಹೇಳೋದಲ್ಲ, ನಾನೇ ಮಾಡ್ತಿದ್ದೆ. ಹೋಗೋಣ ಪಪ್ಪ ನಾವು ಲಂಡನ್ಗೆ.
ಓ.
ಹಾಂ.
ಓ, ಹೌದಲ್ಲ.
ಹ್ಞೂ.
ನಗಾಡೋದೆಲ್ಲ ಇಲ್ಲ, ಸೀರಿಯಸ್ ಆಗಿ ಹೇಳ್ಬೇಕು.
ಹಾಂ.
ನಾವು ಇವಾಗ ಸೀರಿಯಸ್ ಆಗಿ ಮೀಟಿಂಗ್ ಮಾಡಲೇಬೇಕು.
ಸೀರಿಯಸ್ ಆಗಿ. ಹ್ಞೂ, ಇದೆಲ್ಲ ಆಗ್ಬೇಕಲ್ಲ ಪಾಸ್ಪೋರ್ಟ್ ಎಲ್ಲ. ಅದಕ್ಕೆ ನನ್ನ ಮಗನೇ ಪಾಸ್ಪೋರ್ಟ್ಗೆ ಮಾಡಿಸು ಮಾಡಿಸು ಅಂತ ಹೇಳ್ತಾ ಇಲ್ವ ನಾನು ನಿಂಗೆ ಅವತ್ತಿಂದ?
ಓ ಕರೆಕ್ಟ್.
ಮತ್ತೆ ಪಾಸ್ಪೋರ್ಟ್ ಮಾಡಿಸಿ ಆಮೇಲೆ
ಹಂಗಾರೆ ನಾಳೆ.
ನಾಳೆ ನಾಳೆ.
ನಾಳೆ ಹಂಗಾರೆ ಪಾಸ್ಪೋರ್ಟ್.
ಅಮ್ಮಂದು ನಿಂದೆಲ್ಲ ಕೊಡು ಮಗನೇ ಅತ್ಲಾಗೆ.
ಹ್ಞೂ.
ಹಾಂ.
ಗೈಸ್, ನಾಳೆ ಹಂಗಾರೆ ಸೈಬರ್ಗೆ ಹೋಗಿ ಪಾಸ್ಪೋರ್ಟಿಗೆ ಅಪ್ಲೈ ಮಾಡೋಣ.
ಪಾಸ್ಪೋರ್ಟಿಗೆ.
ಈ ಸದ್ಯಕ್ಕೆ ಸೋತಕೈತಿ ಅಲ್ವಾ?
ನಿಂಗೆ ಬೇಕಾ?
ಮತ್ತೆ ಪಪ್ಪ ನನಗೆ ಅಂತಾನೆ ತಂದಿದ್ದು.
ಗೈಸ್, ಅದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ 8 ಗಂಟೆ ಹಂಗೆ ಸಿಗ್ತೀನಿ. Thank you for watching. Tata, bye bye, take care.
And we'll grow in number, fueled by them to see the horizon, turn us to